Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಿರೋ recipe very easy and simple tasty palav. So ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನೆಕ್ಸ್ಟ್ ಶೇರ್ ಮಾಡೋ ರೆಸಿಪಿ ನಿಮಗೆ ಈಸಿಯಾಗಿ ಬರುತ್ತೆ. ಸೊ ಫಸ್ಟು ನಾವು ಅಕ್ಕಿನ ನೆನೆಸಿಟ್ಕೊಳ್ಳೋಣ. ಯಾಕೆ ಅಂದರೆ ಅನ್ನ ಸಾಫ್ಟಾಗಿ ಬರುತ್ತೆ. ಸೊ ಅಕ್ಕಿನ ನೆನೆಸಿಟ್ಕೋಬೇಕು. ನಾನು ಎರಡು ಲೋಟ ಅಕ್ಕಿ ತೊಗೊಳ್ತಾ ಇದ್ದೀನಿ. ಸೊ ಇದು ಆರು ಜನಕ್ಕಾಗುತ್ತೆ ಎರಡು ಲೋಟ ತೊಗೊಂಡ್ರೆ. ಸೊ ನಾನು ದೊಡ್ಡ ಲೋಟ ತೊಗೊಂಡಿದ್ದೀನಿ, ನೀವು ನೋಡಿಕೊಂಡು ತೊಗೊಳ್ಳಿ, ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ಅಷ್ಟು ತೊಗೊಳ್ಳಿ. ಸೊ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಬೀನ್ಸ್ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಿ ಕಾಣುತ್ತೆ, ಟೇಸ್ಟೂ ಡಿಫ್ರೆಂಟ್ ಬರುತ್ತೆ. ಸೊ ಕೊತ್ತಂಬರಿ ಸೊಪ್ಪು ಮೇನ್ ಇಂಪಾರ್ಟೆಂಟ್, ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಇದೇ ಕಲರ್ ಕೊಡೋದು ಪಲಾವ್ಗೆ. ಇದನ್ನು ಒಂದು ಟೊಮೆಟೊ ನಾನು ಒಗ್ಗರಣೆಗೆ ತೊಗೊಂಡಿದ್ದೀನಿ, ಹಣ್ಣಾಗಿರೋದು. ಸೊ ಒಂದು ಈರುಳ್ಳಿಲಿ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ, ಅರ್ಧ ಇದಕ್ಕೆ ಒಗ್ಗರಣೆಗೆ, ಅರ್ಧ ಮಿಕ್ಸಿಗೆ. ಸೊ ಚಕ್ಕೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಂಟು ತೊಗೊಂಡಿದ್ದೀನಿ. ಟೊಮೆಟೊ ನಾನು ಮಿಕ್ಸಿಗೆ ತೊಗೊಂಡಿದ್ದೀನಿ, ಅದು ಕಾಯಿದೆ, ಗ್ರೀನ್ ಕಲರ್ ಬರುತ್ತೆ ಅಂತ ಸ್ವಲ್ಪ. ಸೊ ನಿಮಗೆ ಟೊಮೆಟೊ ಸ್ವಲ್ಪ ಕಾಯಿಲ್ಲ ಹಣ್ಣಾಗಿದೆ ಅಂದರೆ ಟೊಮೆಟೊನ ಮಿಕ್ಸಿಗೆ ಹಾಕ್ಕೋಬೇಡಿ, ಒಗ್ಗರಣೆಗೆ ಎರಡನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಬಿಡಿ. ಸೊ ಒಂದು ಜಾರ್ ತೊಗೊಂಡ್ಬಿಟ್ಟು ನಾವೇನು ಐಟಮ್ಸ್ ತೊಗೊಂಡಿರ್ತೀವಲ್ಲ, ಚಕ್ಕೆ, ಆಮೇಲೆ ಈರುಳ್ಳಿ, ಈರುಳ್ಳಿ ನಾನು ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇನ್ನರ್ಧ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಮಸಾಲೆ ಏನೂ ಯೂಸ್ ಮಾಡಲ್ಲ. ಚಕ್ಕೆ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಜಾಸ್ತಿ ಹಾಕಿ, ಅಷ್ಟೇ ಸಾಕು. ಏಲಕ್ಕಿ ಅದು ಒಗ್ಗರಣೆಗೆ ತಗೊಳ್ಳಿ, ಘಮ ಬರುತ್ತೆ ಅಂತ. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಕಾಯಿ ಥರ ಇರುತ್ತಲ್ಲ, ಅದಕ್ಕೆ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಣ್ಣು ಥರ ಇದ್ದಿದ್ದರೆ ನಾನು ಮಿಕ್ಸಿಗೆ ಹಾಕ್ತಾ ಇರಲಿಲ್ಲ, ಒಗ್ಗರಣೆಗೆ ಹಾಕ್ತಾಯಿದ್ದೆ. ಸೊ ಕಲರ್ ಬರಬೇಕಲ್ಲ ಸ್ವಲ್ಪ ಗ್ರೀನ್ ಕಲರ್, ಅದಕ್ಕೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಸೊ ನಿಮಗೆ ಕಲರ್ ಚೆನ್ನಾಗಿ ಬರುತ್ತೆ. ಇಷ್ಟು ಐಟಮ್ನ ಗ್ರೈಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಸೊ ಗ್ರೈಂಡ್ ಮಾಡಿದಾಗ ಈ ಥರ ಬರುತ್ತೆ ನಿಮಗೆ. ಸೊ ಈ ಥರ ಬಂದಿದ್ದರೆ ಸಾಕು, ನೀರೆಲ್ಲ ಏನು ಹಾಕೋಕ್ಕೆ ಹೋಗಬೇಡಿ. ಸೊ ನೀರು ಅವಾಯ್ಡ್ ಮಾಡಿದ್ರೆ ಚೆಂದ. ಒಂದು ಕುಕ್ಕರ್ ತೊಗೊಳ್ಳಿ, ಕುಕ್ಕರ್ ತೊಗೊಂಡು ಎಣ್ಣೆ ಹಾಕ್ಕೊಳ್ಳಿ. ಒಂದು ತ್ರೀ ಫೋರ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಅದು ಸಿಡ್ದಾದ್ಮೇಲೆ ಏಲಕ್ಕಿ ತೊಗೊಂಡಿದ್ವಲ್ಲ ಒಂದೇ ಒಂದು, ಆ ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ.
ಕರ್ಬೇವಿನ ಸೊಪ್ಪು ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಪಲಾವ್ ಎಲೆ ಹಾಕ್ಕೊಳ್ತೀನಿ ಅಂದರೆ ನೀವು ಪಲಾವ್ ಎಲೆ ಹಾಕ್ಕೋಬೋದು. ನಾನು ಅದನ್ನೆಲ್ಲ ಏನೂ ಯೂಸ್ ಮಾಡಲ್ಲ. ನೋಡಿ, ಅರ್ಧ ಅಷ್ಟೇ ತೊಗೊಂಡಿದ್ದೀನಿ ನಾನು, ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ. ಸೊ ಅಷ್ಟೇ ಸಾಕು ನಿಮಗೆ. ಬೀನ್ಸ್ ಒಂದು ಬೌಲಷ್ಟೇನು ಬೀನ್ಸ್ ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಕ್ಯಾರೆಟ್ ಉದ್ದ ತೊಗೊಂಡಿದ್ದೀನಿ, ನಿಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಕಟ್ ಮಾಡ್ತೀವಲ್ಲ ತರಕಾರಿ, ಅದರಿಂದನೂ ನಿಮಗೆ ಟೇಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತಾ ಹೋಗುತ್ತೆ. ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪಲಾವ್ ಟ್ರೈ ಮಾಡಿ, ದೊಡ್ಡದಾಗಿ ಕಟ್ ಮಾಡ್ಕೊಂಡು ಟ್ರೈ ಮಾಡಿ, ನಿಮಗೆ ಟೇಸ್ಟ್ ವೇರಿ ಆಗುತ್ತೆ. ಸೊ ಆ ಸ್ಟ್ರಕ್ಚರಿಂದನೂ ನಮಗೆ ಟೇಸ್ಟ್ ವೇರಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಆಲೂಗಡ್ಡೆ ಅದೆಲ್ಲ ಯೂಸ್ ಮಾಡಿಲ್ಲ, ನೀವು ಬೇಕಾದರೆ ಯೂಸ್ ಮಾಡ್ಬೋದು. ಬಟಾಣಿನೂ ಹಾಕ್ಕೋಬೋದು ನೀವು. ಒಂದು ಟೊಮೆಟೊ ಮಿಕ್ಸಿಗೆ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಇಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಕಾಯಿ ಟೊಮೆಟೊ ಇಲ್ಲ ಅಂದರೆ ಎರಡನ್ನೂ ಒಗ್ಗರಣೆಗೆ ಹಾಕ್ಕೊಳ್ಳಿ. ಹಣ್ಣಿರೋದು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ನೀವು ಚೆನ್ನಾಗಿ ಕಲರ್ ಬರೋಲ್ಲ, ಬೇರೆಯೇ ಕಲರ್ ಬಂದುಬಿಡುತ್ತೆ. ಬೇರೆ ಥರನೂ ಇದೆ, ಇನ್ನೊಂದು ಥರನೂ ಇದೆ ಪಲಾವು, ನಾನು ಅದನ್ನು ಶೇರ್ ಮಾಡ್ತೀನಿ ನಿಮಗೆ. ತುಂಬ ವೆರೈಟೀಸ್ ಆಫ್ ಪಲಾವ್ ಇದೆ, ಅದರಲ್ಲಿ ಇದು ಒಂದು ಅಷ್ಟೇ, ಇನ್ನು ತುಂಬ ಥರ ಪಲಾವ್ಗಳಿದೆ. ಈ ಥರ ಅಂತೂ ಸೂಪರಾಗಿರುತ್ತೆ. ನೆಕ್ಸ್ಟ್ ನಾವೇನು ಗ್ರೈಂಡ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಕೈಯಲ್ಲೆಲ್ಲ ಹಾಕೋಕೆ ಹೋಗ್ಬೇಡಿ, ಕೈಯೆಲ್ಲ ಖಾರ ಆಗಿಬಿಡುತ್ತೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ. ಆದಷ್ಟು ಸ್ಪೂನ್ ಯೂಸ್ ಮಾಡಿ. ಎಸ್ಪೆಷಲಿ ಬೇಬಿ ಇರುತ್ತಲ್ಲ ಅವ್ರು ಇದನ್ನೆಲ್ಲ ಕೈಯಲ್ಲಿ ಅಂದ್ಬಿಟ್ಟು ಮಗುನೆಲ್ಲ ಮುಟ್ಟೋಕೆ ಹೋಗಬೇಡಿ. ಮಕ್ಕಳು ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಸೊ ಮಗುಗೆಲ್ಲ ತುಂಬ ಇರಿಟೇಷನ್ ಆಗುತ್ತೆ, ನೀವು ಮುಟ್ಟಿದಾಗ ಉರಿಯೋದು ಆ ಥರ ಎಲ್ಲ ಆಗುತ್ತೆ. ಸೊ ಆದಷ್ಟು ನೀವು ಏನೇ ಗ್ರೈಂಡ್ ಮಾಡಿದ್ರೂ, ಇದೇ ಅಂತಲ್ಲ ಯಾವುದೇ ಗ್ರೈಂಡ್ ಮಾಡಿದ್ರೂ ಕೈಯಲ್ಲಿ ಹಾಕೋದನ್ನು ಕಡಿಮೆ ಮಾಡಿ. ಮಕ್ಕಳಿರೋರು ನಿಮ್ಗೆ ಅಭ್ಯಾಸ ಇದೆ ಅಂದರೆ ಸೊ ನೀವು ಯೂಸ್ ಮಾಡ್ಬೋದು. ಸೊ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತರಕಾರಿಗೆಲ್ಲ ಅದು ಮಸಾಲೆ ತಾಕಬೇಕು. ಇದಕ್ಕೆ ನೀವು ಬಟಾಣಿ ಏನು ತರಕಾರಿ ಬೇಕಾದರೂ ಆ್ಯಡ್ ಮಾಡ್ಬೋದು. ಸೊ ಇವಾಗ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ನಾವೇನು ಜಾಸ್ತಿ ಮಸಾಲೆ ಆ್ಯಡ್ ಮಾಡಿರಲ್ಲ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೇ. ಸಾಂಬಾರು ಪುಡಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಸಾಂಬಾರು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಂಬಾರು ಪುಡಿನೂ ಮಿಕ್ಸ್ ಆಗಬೇಕು. ನೆಕ್ಸ್ಟ್ ನಾವು ಅದೇನು ಅಕ್ಕಿ ನೆನೆಸಿಟ್ಟಿರ್ತೀವಲ್ಲ ಅದನ್ನು ತಗೊಳ್ಳಿ. ನಾನಿಲ್ಲಿ ಬೆಳೆದಿರ್ತಾರಲ್ಲ ಗದ್ದೆ ಅಕ್ಕಿ, ಅದನ್ನೇ ಯೂಸ್ ಮಾಡೋದು. ನಾವು ಯೂಶ್ವಲಿ ಪಾಲಿಶ್ಡ್ ರೈಸ್ ಎಲ್ಲ ಯೂಸ್ ಮಾಡಲ್ಲ. ಗದ್ದೆ ಅಕ್ಕಿ ಬೆಳೆದಿರ್ತಾರಲ್ಲ ಅವರಿಂದನೇ ತೊಗೊಂಡು ಬಂದು ಯೂಸ್ ಮಾಡೋದು.
ಸೊ ಇದಕ್ಕೆ ಸ್ವಲ್ಪ ನೀರು ಕಡಿಮೆನೇ ಬೇಕಾಗುತ್ತೆ. ನೀವು ಪಾಲಿಶ್ ರೈಸ್ ಯೂಸ್ ಮಾಡ್ತೀರಾ ಅಂದರೆ ಆ್ಯಸ್ ಯೂಶ್ವಲ್ ಅದ್ರ ಡಬಲ್ ಹಾಕ್ಕೋಬೇಕಾಗುತ್ತೆ. ಬಟ್ ನಾವು ಗದ್ದೆ ಅಕ್ಕಿ ಬೆಳೆದಿರೋ ಅಕ್ಕಿನೇ ತರೋದು. ಡೈರೆಕ್ಟ್ ಬೆಳೆದಿರೋದು ಭತ್ತನ ಹಾಕಿಸ್ಕೊಂಡು ಅಕ್ಕಿ ತೊಗೊಂಡು ಬರ್ತೀವಿ. ಸೊ ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಒಗ್ಗರಣೆ ಹಾಕಿರ್ತೀವಲ್ಲ, ಮಸಾಲೆ ಅದೆಲ್ಲ ಇರುತ್ತಲ್ಲ, ಅದು ಅಕ್ಕಿಗೆ ಚೆನ್ನಾಗಿ ತಾಕಬೇಕು. ಅಲ್ಲಿವರೆಗೂ ಗುರಾಡ್ಕೊಂಡ್ಬಿಟ್ಟು ಅದು ಜಾರಲ್ಲಿ ಏನು ಮಿಕ್ಕಿರುತ್ತಲ್ವ, ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರನ್ನ ಅದಕ್ಕೆ ಫುಲ್ ಕ್ಲೀನ್ ಮಾಡ್ತಾರ ಹಾಕ್ಕೊಂಡು ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ಗ್ಲಾಸ್ ಆಯಿತು. ಸೊ ಇದಕ್ಕೆ ನಾನು ಮೂರು ಕಾಲು ಅಷ್ಟು ನೀರು ಹಾಕಿದ್ದೀನಿ. ಸೊ ನೀವು ಎರಡು ಕಪ್ಪಿಗೆ ನಾಲ್ಕು ಲೋಟ ಹಾಕ್ಕೊಳ್ಳಿ, ಯಾಕಂದರೆ ಗದ್ದೆ ಅಕ್ಕಿಗೆ ಸ್ವಲ್ಪ ನೀರು ಕಡಿಮೆ ಬೇಕಾಗುತ್ತೆ. ನೀವು ರೇಷನ್ ಅಕ್ಕಿಲಿ ಮಾಡ್ತೀವಿ ಅಂದರೆ ಅದರಲ್ಲೂ ಮಾಡ್ಬೋದು. ರೇಷನ್ ಅಕ್ಕಿ ಆದರೆ ನೀರು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ನಾನು ಹಾಕಿದ್ದೀನಲ್ಲ ಅಷ್ಟು ಹಾಕಿದ್ರೆ ಸಾಕು. ಗದ್ದೆ ಅಕ್ಕಿಗೂ ನಾನು ಎಷ್ಟು ಹಾಕಿದ್ದೀನಲ್ಲ ಅಷ್ಟು ಹಾಕಿದ್ರೆ ಸಾಕು. ಬಟ್ ಪಾಲಿಶ್ಡ್ ರೈಸ್ ಆದರೆ ಮಾತ್ರ ನೀವು ಫೋರ್ ಕಪ್ಸ್ ಹಾಕಿ. ಸೊ ನೀರು ಮೂರು ಕಾಲು ಲೋಟ ತೊಗೊಂಡಿದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬಟಾಣಿ ಏನೂ ಹಾಕಿಲ್ಲ, ಬಟ್ ಅದನ್ನೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಡನ್ ಪ್ಲ್ಯಾನ್ ಆಗಿದೆ ಪಲಾವ್ ಹಾಕ್ಬೇಕಂತ, ಸೊ ಅದಕ್ಕೆ ಈ ಥರ ಮಾಡಿರೋದು. ಇದು ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ತರಕಾರಿ ಸೊಪ್ಪಿನ ಪಲಾವೆಲ್ಲ ಮಾಡ್ಕೋಬೋದು. ಸೊ ಪಾಲಕ್ ರೈಸ್ನು ನಾನು ತೋರಿಸ್ತೀನಿ ರೆಸಿಪಿನ. ಸೊ ಇದನ್ನು ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಹೊಡೆಸಿ, ಮೂರು ಮೂರು ವಿಷಲ್ ಹೊಡ್ಸಾದ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತೆಗಿಯುವಾಗ ಯಾವಾಗಲೂ ಕುಕ್ಕರ್ನ ವಿಷಲ್ನ ಎತ್ಬಿಟ್ಟೆ ತೆಗೀರಿ. ಅದು ತಣ್ಣಗಾಗಿದೆ ಅಂತ ತೆಗಿಯೋಕೆ ಹೋಗಬೇಡಿ, ಅದು ಸೇಫ್ ಅಲ್ಲ. ಸೊ ವಿಷಲ್ನ ಎತ್ಬಿಟ್ಟು ಫುಲ್ ಹೇರ್ ಔಟ್ ಆದಮೇಲೆ ತೆಗೀರಿ. ಸೊ ನೋಡಿ, ಪಲಾವ್ ಆಗಿದೆ. ಇದು ಏನು ಮಸಾಲೆ ಅದನ್ನೆಲ್ಲ ಚೆನ್ನಾಗಿ ಅನ್ನಕ್ಕೆ ತಾಕೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದೇನು ಗೊಜ್ಜು ಎಲ್ಲ ಇರುತ್ತಲ್ಲ ಅದೆಲ್ಲ ಮೇಲೆ ಬಂದುಬಿಟ್ಟಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀರೋ ಅಷ್ಟು ಟೇಸ್ಟ್ ಕೊಡ್ತಾ ಹೋಗುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿದ್ದಾಯಿತು, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಸೊ ನೋಡಿ, ಪಲಾವ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಸೊ ಇದು ಇವತ್ತಿನ ರೆಸಿಪಿ. Thanks for watching.